ಮಾಜಿ ಕೆ ಕೆಆರ್ ರಮೇಶ್ ಕುಮಾರ್ ರವರ ಬೆಂಬಲಿತರು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಮ್ಯಾಕಲ ನಾರಾಯಣಸ್ವಾಮಿ ಕೋಮಲ್ ನಿರ್ದೇಶಕರು ಕೆಕೆ ಮಂಜುನಾಥ್ ವೇಣು ವಿದ್ಯಾಸಂಸ್ಥೆ ಬ್ಯಾಟಪ್ಪನವರು ಪಿಎಲ್ಡಿ ರವರು ಪುರಸಭಾ ಸದಸ್ಯರು ನಾಗರಾಜ್ ಮುಖಂಡ ನಾಗದೇನಹಳ್ಳಿ ಶ್ರೀನಿವಾಸ್ ಶಿವರಾಜ್ ಲಕ್ಷ್ಮಣರೆಡ್ಡಿ ಪುರಸಭಾ ಸದಸ್ಯರು ಕೃಷ್ಣೇಗೌಡ ತಾಲೂಕು ಎಲ್ಲಾ ಅಭಿಮಾನಿ ಸಂಘದ ಪದಾಧಿಕಾರಿಗಳು ಜನಸಾಮಾನ್ಯ ಈ ದಿನ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಆವರಣದಲ್ಲಿ ಪತ್ರಿಕಾ ಸುದ್ದಿಗೋಷ್ಠಿ ಇದೇ ತಿಂಗಳು ಇಪ್ಪತ್ತೈದರಂದು ಶನಿವಾರ ಕಾರ್ತಿಕ ಮಾಸದ ಪ್ರಯುಕ್ತ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಸಮಸ್ತ ಜನತೆ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ಎಲ್ಲರೂ ಶುಭ ಕೋರಿದರು ಕಾರ್ತಿಕ ಸೋಮವಾರ ಪ್ರಯುಕ್ತದಿಂದ ಇಪ್ಪತ್ತೈದು ತಾರೀಕು ಇಲ್ಲಿ ಲಕ್ಷ ದೀಪೋತ್ಸವ ನಡ್ಕೊಂಡಿದ್ದೇವೆ ಮೊದಲಿಗೆ ಇದು ಮುದ್ರಾ ಇಲಾಖೆ ಇದರಿಂದ ಮೊದಲಿಗೆ ಯಾರೂ ಇಷ್ಟೊಂದು ಇಂಟ್ರೆಸ್ಟ್ ಮಾಡ್ತಾ ಇಲ್ಲ ಆದರೆ ಈಗ ಒಂದು ಟೆಸ್ಟ್ ಮಾಡಿಕೊಂಡು ಶ್ರೀನಿವಾಸಪುರ ನಾಗರಿಕರು ಟೆಸ್ಟ್ ಮಾಡಿಕೊಂಡು ಇದನ್ನು ಲಕ್ಷ ದೀಪೋತ್ಸವ ಮಾಡೋಕ್ಕೆ ಇಲ್ಲೇ ಬಂದಿದ್ದಾರೆ ಅವತ್ತು ಇಪ್ಪತ್ತೈದು ಬೆಳಗ್ಗೆ ಹನ್ನೊಂದು ಗಂಟೆಗೆ ದೇವರು ಬೆರವಣಿಗೆ ಇರ್ತಾರೆ ಹತ್ತು ಬೀದರಲ್ಲಿ ಮಾಡ್ತಾ ಮತ್ತೆ ಸಂಜೆ ಆರು ಗಂಟೆಗೆ ಒಂದು ಲಕ್ಷ ಒಂದು ದೀಪವನ್ನು ಅಣಿಸೋಕ್ಕೆ ಭಕ್ತಾದಿಗಳಿಗೆ ಎಲ್ಲರಿಗೂ ಅವಕಾಶ ಕೊಡ್ತಾರೆ ಆ ಭಕ್ತಾದಿಗಳು ಆರೂವರೆಗೆ ಬಂದು ಎಲ್ಲರೂ ದೀಪಗಳನ್ನು ಬೆರೆಸಿ ಎಂಟು ಗಂಟೆಗೆ ಮಾರನಾಥ ತಗೊಂಡು ಐದು ಸಾವಿರ ಜನಕ್ಕೆ ಪ್ರಸಾದವನ್ನು ಮಾಡಿದ್ದಾರೆ ಪ್ರಸಾದ ತಿಂದ್ಕೊಂಡು ದೇವರು ಕೃಪೆಗೆ ಪಾತ್ರ ಆ ಭಕ್ತಾದಿಗಳು ಆರೂವರೆಗೆ ಬಂದು ಎಲ್ಲರೂ ದೀಪಗಳನ್ನು ಬೆಳಗಿಸಿ ಎಂಟು ಗಂಟೆಗೆ ಮರಣ ತಗೊಂಡು ಐದು ಸಾವಿರ ಜನಕ್ಕೆ ಪ್ರಸಾದವನ್ನು ನಿಯೋಜನೆ ಮಾಡಿದ್ದಾರೆ ಪ್ರಸಾದ ತಿಳ್ಕೊಂಡು ದೇವರ ಕೃಪೆಗೆ ಪಾತ್ರ ಬೆಟ್ಟಂತ ಇಲ್ಲಿರುವಂಥದ್ದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ ಈ ದೇವಸ್ಥಾನದ ವತಿಯಿಂದ ಇದನ್ನ ವಹಿಸ್ಕೊಂಡಂಥವರು ಈ ಊರಿನ ಪ್ರಮುಖರು ಬಂದು ನಮ್ಮ ಸಾಹೇಬ್ರ ಹತ್ರ ನಮ್ಮ ದುರ್ಗ ನಮ್ಮ ಹತ್ರ ಎಲ್ಲ ಕೂತ್ಕೊಂಡು ಇಲ್ಲಿ ಈ ಕಾರ್ತಿಕ ಮಾಸದಲ್ಲಿ ಲಕ್ಷ ದೀಪೋತ್ಸವ ಮಾಡಬೇಕು ಅಂತ ಹೇಳಿ ಅವರು ಅದಕ್ಕೆ ಅದಕ್ಕೇನಪ್ಪ ಲಕ್ಷ ದೀಪೋತ್ಸವ ಮಾಡಬೇಕಂದ್ರೆ ಏನೇನು ಮಾಡಬೇಕು ಯತ್ ಮಾಡಬೇಕು ಅಂತ ಹೇಳ್ಬೋದು ನಮ್ಮ ಎಲ್ಲರೂ ಶಿವನಾಸಪುರದಲ್ಲಿರುವಂಥ ಎಲ್ಲ ಕಾರ್ಯಕರ್ತರು ಭಕ್ತಾದಿಗಳನ್ನ ಕರೆದು ಎಲ್ಲ ಕೂತ್ಕೊಂಡು ಮಾತಾಡಿದಾಗ ನಾವು ಒಂದು ಲಕ್ಷ ದೀಪಾನ ಇಲ್ಲಿ ಆಚರಿಸಬೇಕು ಅಂತೇಳಿ ನಿರ್ಧಾರ ಮಾಡ್ತೀವಿ ಒಂದು ಲಕ್ಷದ ಒಂದು ದೀಪ ಯಾವತ್ತು ಇಪ್ಪತ್ತ ಐದನೇ ತಾರೀಕು ಶನಿವಾರದ ಈ ಒಂದು ಲಕ್ಷದ ದೇವ ದೀಪ ಮಾಡಬೇಕಂದ್ರೆ ಈ ದೇವರನ್ನ ಈ ಊರಲ್ಲಿ ಮೆರವಣಿಗೆ ಮಾಡಬೇಕು ಮೆರವಣಿಗೆ ಮಾಡಬೇಕಂದ್ರೆ ಯಾವ ಬೀದಿ ಮೆರವಣಿಗೆ ಮಾಡಬೇಕು ಮೆರವಣಿಗೆ ಮಾಡಬೇಕಂದ್ರೆ ಏನೇನು ಇರಬೇಕು ಎಲ್ಲದನ್ನು ನಾವು ನಿರ್ಧಾರ ಮಾಡಿ ಇಪ್ಪತ್ತೈವ್ ಐದನೇ ತಾರೀಕು ನಿರ್ಧಾರ ಮಾಡಿದ್ದೇವೆ ಎಲ್ಲರೂ ಈ ಊರಿನ ಪ್ರಮುಖರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಬೇಕಾಗಿ ಎಲ್ಲರೂ ಭಕ್ತಾದಿಗಳಲ್ಲಿ ವಿನಂತಿ ಇದು ಎಲ್ಲಾ ಊರಿನ ಪ್ರಮುಖರಿಂದ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಮಾಡ್ತಾರೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರನ್ನ ಇಲ್ಲಿಂದ ಹೂವಿನ ಪಲ್ಲಕ್ಕಿ ಮುಖಾಂತರ ಡೋಲು ಕುನಿತ ವೀರಗಾಸೆ ಸುಮಾರು ಇದರಲ್ಲಿ ಪಾಪ್ಲೇಟ್ ಎಲ್ಲಿ ಹಾಕಿದೀವಿ ಈ ಎಲ್ಲಾ ಐಟಮ್ಗಳನ್ನು ರೋಡ್ ಅಲ್ಲಿ ಅಳವಡಿಸ್ಕೊಂಡು ಊರಿನ ರಥಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡುತ್ತೇವೆ ಸಾಯಂಕಾಲ ಐದು ಗಂಟೆಗೆ ದೇವರು ಇಲ್ಲಿ ಬರುತ್ತೆ ಇಲ್ಲಿ ಬಂದ ಮೇಲೆ ಮಹಾಮಂಗಳಾರತಿ ಆರು ಗಂಟೆಗೆ ಆಗುತ್ತೆ ಆರು ಗಂಟೆ ನಂತರ ಸೂರ್ಯ ಅಸ್ತಮದಲ್ಲಿ ಸೂರ್ಯಾಸ್ತಮದಲ್ಲಿ ದೀಪಗಳನ್ನು ಒಂದು ಒಂದು ದೀಪಗಳನ್ನು ಬೆಳಕಿಸಲಾಗುತ್ತದೆ ಎಲ್ಲ ಭಕ್ತಾದಿಗಳು ಇದರಲ್ಲಿ ನೆರವೇರಿಸವಾದ ಕಾರ್ಯಕ್ರಮ ಅಲ್ಲವಾಗ್ತಕ್ಕಂಥ ತಾಯಿಮಾಡು ಸ್ವಲ್ಪ ಯಾರ ತರೆಯನ್ನು ಗುಜಗಾರ ಅಂತ ಹೇಳಿದ್ರೆ ತಯಮಾಡಿ ಭಗವಂತ ಕಾರ್ಯದಲ್ಲಿ ಯಾವ ಗುಜಗಾರ ಪಟ್ಕೊಂಡಿದೆ ಎಲ್ಲವೂ ಸೇರಿ ಮಾಡ್ತಕ್ಕಂಥವ್ರು ಭಕ್ತಾದಿಗಳಿಂದ ಆಗ್ತಕ್ಕಂಥ ಕಾರ್ಯಕ್ರಮ ಆಗದ್ರಿಂದ ಎಲ್ಲರೂ ಭಾಗವಹಿಸಬೇಕಾಗಿದೆ ನಿಮ್ಮೆಲ್ಲರೂ ಸಹಕಾರ ಸಹಾಯಕ್ಕೆ ಬೇಕಾಗಿದೆ ಬಂದು ವಿಭಾಗಕ್ಕೆ ಪಾತ್ರರಾಗೋದ್ರಲ್ಲಿ ಯಾವುದೇ ಪಕ್ಷ ದಿನ ದಯಮಾಡಿ ಎಲ್ಲರಲ್ಲೂ ಮತ್ತೊಮ್ಮೆ ನಾನು ಇನ್ನೊಂದು ಸಾರಿ ವಿನಂತಿ ಮಾಡ್ಕೊಳ್ತೇನೆ ಎಲ್ಲರೂ ಭಾಗವಹಿಸಿ ವಿಜೃಂಭಣೆಯಿಂದ ಲಕ್ಷ್ಮೀ ದರ್ಶನ ಸಾವಿರ ಒಂದು ಉತ್ಸವವನ್ನು ಮಾಡೋಣ ಸಾಯಂಕಾಲ ದೀಪ ಬೆಳಗೋದ್ರಲ್ಲೂ ಅಷ್ಟೇ ಎಲ್ಲ ಭಕ್ತಾದಿಗಳು ಹೆಣ್ಮಕ್ಳೆಲ್ಲ ಬಂದು ಹಚ್ತಾರೆ ಮೆರವಣಿಗೆ ಏನಂತೂ ಎಲ್ಲರೂ ಪಾಲ್ಗೊಂಡ್ರೆ ಈ ಇವ್ರಲ್ಲಿ ಮುಖ್ಯವಾಗಿ ಸುತ್ತಮುತ್ತ ಅಲ್ಲಿರೋ ಜೊತೆಗೆ ಊರಿನಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿದ್ರೆ ಆ ಭಗವಂತ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತಾನೆ ಯಾರ್ಯಾರು ಒಬ್ಬ ಭಗವಂತ ಕಾರ್ಯದಲ್ಲಿ ನೀವು ಪಾಲ್ಗೊಳ್ತಾರೆ ಎಲ್ಲರೂ ಒಬ್ಬ ಭಗವಂತ ಒಳ್ಳೇದು ಮಾಡಿ ಎಲ್ಲರೂ ಪಾಲ್ಗೊಳ್ಳಬೇಕು ಅಂತ ಮನವಿ ಮಾಡುತ್ತೆ ದೇವಸ್ಥಾನದ ಆವರಣದಲ್ಲಿ ನಿಂತಿದ್ದೇವೆ ಇಪ್ಪತ್ತೈದನೇ ತಾರೀಕು ಏನು ದೇವರ ಕಾರ್ಯಕ್ರಮ ಊರಲ್ಲಿ ಹಮ್ಮಿಕೊಂಡಿದ್ದೀವಿ ಇದಕ್ಕೆ ಪಕ್ಷಾತೀತವಾಗಿ ಊರಿನ ಎಲ್ಲ ಸಾರ್ವಜನಿಕರು ಪ್ರಮುಖರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಂದ ಅಧಿಕಾರಿಗಳು ಬಂದು ಆ ದೇವರ ಸಮ್ಮುಖದಲ್ಲಿ ಮಹಾಮಂಗಾಟಿ ಆದ ನಂತರ ಲಕ್ಷ ದೀಪೋತ್ಸವವನ್ನು ಬೆಳೆಗಿಸಿ ದೇವರ ಕೃಪೆಗೆ ಪಾಲ್ಗೊಂಡಾಗಬೇಕು ಯಾವತ್ತು ಕೂಡ ದೀಪೋತ್ಸವ ಅಂತ ನಾವು ಯಾವತ್ತು ಕೇಳಿರ್ಲಿಲ್ಲ ಇದು ಅಪರೂಪವಾಗಿ ಈ ನೀವು ಕೇಳ್ತಾ ಇದ್ದೀನಿ ಇದನ್ನು ಬಹಳ ವಿಜೃಂಭಣೆಯಿಂದ ಎಲ್ಲರೂ ಸೇರಿ ಮಾಡಿದ್ರೆ ಆ ಒಂದು ಲೋಕ ಕಲ್ಯಾಣಕ್ಕೆ ಅಥವಾ ಸಾರ್ವಜನಿಕರ ಇದಕ್ಕೆ ಆಶೀರ್ವಾದಕ್ಕೆ ಭಗವಂತನ ನಮಗೆಲ್ಲರ ಜೊತೆ ಸಿಗ್ತಾನೆ ಅಂತ ನಾನು ಹೇಳ್ತೀನಿ ಬಹಳ ವಿಜೃಂಭಣೆಯಿಂದ ಎಲ್ಲರೂ ಸೇರಿ ಮಾಡಿದ್ರೆ ಆ ಒಂದು ಲೋಕ ಕಲ್ಯಾಣಕ್ಕೆ ಅಥವಾ ಸಾರ್ವಜನಿಕರ ಇದಕ್ಕೆ ಆಶೀರ್ವಾದಕ್ಕೆ ಬರುವಂತ ನಮ್ಮ ಕೆಲಸ ಇರ್ತಾನೆ ಅಂತ ನಾನು ಹೇಳಿ